ದರಿದ್ರ ಮಳೆ ಯಾಕೆ ಹಿಂಗೆ ಹಿಡ್ಕೊಂಡಿದ್ದದು? ಮಳೆ ಏನು ಹಿಡ್ಕೊ ಕೂತದೆ, ನಮ್ಗೆ ಕೆಲಸ ನಿಲ್ದಂಗೆ ಮಾಡ್ತದಲ್ಲ ಹಾಳಾದ ಮಳೆ. ಏನ್ ಮಾಡಕ್ ಕೂತಾ ಇರೋದೇನೋ ಕಂದ್ಬಿಡತ್ತಾಗೆ. ಮೂರ್ ದಿನದಿಂದ ಹಿಂಗೆ ಹಿಡ್ಕೊಂಡದೆ.
ಉಪವಾಸದ ಮಳೆ ಅಲ್ಲೇ ಹುಯ್ತಾನೆ ಇರ್ತದೆ ಹಿಂಗೆಯ, ಒಂದು ವಾರ ಹಿಂಗೆಯ.
ಅಯ್ಯೋ ಕೆಲಸ ಇಲ್ದಂಗೆ ಆಯ್ತಲ್ಲ ಹೇಳು, ಉಯ್ಯೋದು ಹೆಂಗಾರು ಇಲ್ಲಿ ಮಳೆ ಉಯ್ಯೋದಕ್ಕೆ ಯಾವ ಕೆಲಸನೂ ಇಲ್ಲ, ಮನೇಲೇ ಇರಂಗಾಯ್ತಲ್ಲ. ನಿನ್ಗೂ ಕೆಲಸ ಇಲ್ಲ, ನನಗೂ ಕೆಲಸ ಇಲ್ಲ, ಇಬ್ರು ಮನೇಲೆ ಕೂತ್ಕೊಂಡ್ರೆ ಮನೆ ಬಂದ ಹೆಂಗಾದದು?
ಅಯ್ಯೋ ಬಿಡು, ಇಷ್ಟು ದಿನ ಹೋಯ್ತಿತ್ತಿಲ್ವಾ ದುಡ್ಡು ಅದೆಲ್ಲ ಹೆಂಗೋ ಮಾಡ್ಕೊಳಕ್ಕಾಯ್ತದೆ.
ಆಹಾ, ಅದ್ರ ಮೇಲೆ ಕೊಂಡ್ಬಿದ್ಬಿಟ್ಟ ನಿನ್ಗೀಗ ದರಿದ್ರ ನನ್ನ ಮಗನೇ. ಇನ್ನು ನಿನ್ ಬುದ್ಧಿ ಬಿಟ್ಟಿಲ್ವಲ್ಲ, ಅದೇ ಅಂತ ತಕ್ಷಣ ನಾನು ತೀರ್ಸ್ಬಿಡ್ಬೇಕಲ್ವಾ? ಆಕಾಶ ಮುಡುಕ್ಬೇಕು ಅನ್ನೋ ಜ್ಞಾನ ಇಲ್ಲ. ನಾನು ಕೆಲಸ ಐತಲ್ಲಪ್ಪ ಅಂತ ನಾನು ಬೇಜಾರು ಮಾಡ್ಕೊಂಡ್ರೆ ನೀನು ಸುಮ್ಮನೆ ನೋಡು, ನಿನಗೇನು ಖುಷಿ ಆಗ್ಬಿಟ್ಟದೆ. ಹೆಂಗೋ ಮಳೆ ಹೋಯ್ತದೆ ಕಣಪ್ಪ, ಕೆಲಸ ಗಿಲ್ಸ ಹೋಗಂಗಿಲ್ಲ, ಮನೇಲಿ ಆರಾಮಾಗಿ ಕೂತ್ಕೊಂಡು ರಗ್ಗೋಸ್ಕೊಂಡ್ ಮನಿಕೋಬೋದು ಅಂತ ಅಲ್ವಾ? ಖುಷಿಯಾ? ಬುದ್ಧಿ ಕಲಿ. ಇಷ್ಟಿನ ಗಂಟೆ ಹೆಂಗೋ ಆಡ್ದೆ, ಇನ್ ಮುಂದೆನೂ ಹಂಗೆ ಆಡ್ಬೇಡ ನಿನ್ನ ಮಕ್ಕಳಾಗ.
ಅಯ್ಯೋ ನಾನೇನಿಲ್ಲ ಅಂದೆ, ಅಯ್ಯೋ ಇನ್ನೇನು ಮಾಡೋಕ್ಕದ್ದು, ಮಳೆ ಹೋಯ್ತದೆ, ಕೆಲ್ಸಕ್ಕೆ ಯಾರು ಕರೆದರು ಯಾವ ಕೆಲಸನೂ ಇಲ್ಲ ಮಳೆ ಹೋದ್ರೆ.
ಬಿಡಪ್ಪ, ನಿನ್ಗೆ ಯಾವುದೂ ಇಲ್ಲ.
ಇದು ಒಳ್ಳೆ ಸರಿ ಈಗ ನಿನ್ ಕರ್ದಿದ್ದಾರ, ಕೆಲಸ ಇಲ್ಲ ತಾನೇ ನಿನಗೂ, ಹಂಗೆ ನನಗೂ ಇಲ್ಲ. ಮಳೆ ನಿಂತೋಗ್ಲಿ, ಆಮೇಲೆ ಕೆಲ್ಸಕ್ಕೆ ಹೋದ್ರಾಯ್ತು.
ಏನು ಮಾಡಿಯೇ, ಸುಮ್ ಕೂತ್ಕೊಬಿಡು ಆಯ್ತು.
ನಾಳೆಗೆ ಉಪವಾಸದ ಹಬ್ಬ ಅಲ್ವಾ, ಎಲ್ಲರ ಮನೇಲೂ ತಿಂಡಿ ಬೇಯಿಸ್ತಿರ್ಬೇಕೇನೋ ಗಮ್ಮ ಅಂತ ಅದೆ ಅಲ್ವಾ? ಯಾರ ಮನೇಲೋ ಕಜಾಯ ಬೇಯಿಸ್ತಿದ್ದಾರೇನೋ ಗಮ್ಮ ಅಂತ ಅದೇ.
ಓ, ಅದೆಲ್ಲ ಗೊತ್ತಾಯ್ತ ನಿನ್ಗೆ?
ಎಲ್ಲರ ಮನೇಲೂ ಮಾಡ್ತಾವ್ರೆ, ನೀನು ನಾಳೆಗೆ ವಡೆ ಗಿಡೆ ಮಾಡ್ಲೆ.
ಓ, ಬರೀ ತಿನ್ನೋದೇಗನ ನಿನ್ಗೆ, ಇನ್ನೇನು ಬರೀ ತಿನ್ಬೇಕು, ಮುಚ್ಕೊಂಡು ಕೂತ್ಕೋ. ಒಡೆ ಬ್ಯಾರೆ ಮಾಡ್ಬೇಕಂತ ಒಡೆಯ ಅವನಿಗೆ.
ಯಾಕ್ಲೆ ಏನು ಒಂದು ಅರ್ಧ ಕೆ ಜಿ, ಅರ್ಧ ಕೆ ಜಿನೂ ಬೇಡ, ಒಂದು ಕಾಲು ಕೆ ಜಿ ಕಡಲೆಬೇಳೆ ತಂದರೆ ಇಬ್ಬರೇ ತಾನೇ, ಅವೇ ಸುಮಾರು ಆಯ್ತವಪ್ಪ. ವಡೆ ಮಾಡಿಬಿಟ್ಟು ಒಂದಿಷ್ಟು ರವೆನೋ ಬೆಲ್ಲ ತಂದ್ಬಿಟ್ಟು ಪಾಯಸ ಕಾಯಿಸು. ನಾಳೆಗೆ ಎಲ್ಲರ ಮನೇಲಿ ಹಬ್ಬ ಮಾಡ್ತಾರೆ, ನಾವು ಹಬ್ಬ ಮಾಡೋಕ್ಕಿಲ್ಲ, ಏನಾರು ಮಾಡ್ಕೊ ತಿನ್ಬೇಡ್ವಾ?
ಹ್ಞೂ ಸರಿಯಾಗಿದೆಯಾ ಹೆಂಗಸ್ ನಂಗೆ, ಅದಕ್ಕೆ ಸರಿ ನೀನು ತಿನ್ನಕ್ಕೆ. ಅವೆಲ್ಲ ಯಾರು ಮಾಡೋರು ಹೋಗತ್ತಾಗೆ.
ಏನು ಒಂದು ನೂರು ರೂಪಾಯಿ ಖರ್ಚಾಗ್ಬೋದಪ್ಪ, ಪಾರ್ಟಿ ಕೆಲಸ ಮಾಡಿ ಗೇಯ್ತೀನಿ, ನೀನು ಗೇಯ್ತಿದ್ದಿ ನಾನು ಗೇಯ್ತೀನಿ, ನಾಳೆಗೆ ಒಂದು ನೂರು ರೂಪಾಯಿ ಖರ್ಚು ಮಾಡೋಕ್ಕಾಯ್ಕಿವ? ಎಲ್ಲರೂ ನೋಡು ನಾಲ್ಕೈದು ಥರ ತಿಂಡಿ ಮಾಡಿ ಹೆಂಗೆ ಹಬ್ಬ ಮಾಡೋರು ಅಂತ.
ಅವರು ಹಬ್ಬ ಮಾಡಿ ಎಡೆ ಇಕ್ತಾರೆ ಮಾಡ್ತಾರೆ, ನೀನು ಯಾವ ಕಾಲದಲ್ಲಪ್ಪ ಹಬ್ಬ ಮಾಡ್ತಿದ್ದೆ? ಹೋಗು, ಹಬ್ಬ ಮಾಡ್ತಾರಲ್ಲ ಅವ್ರ ಮನೇಲಿ ಹೋಗಿ ಉಂಡ್ಬಿಟ್ಟು ಬರೋಗು. ಮನೇಲಿ ಬೇರೆ ಯಾರು ಮಾಡೋರು?
ಏ ಹುಟ್ಟು ಕಂಜೂಸ್ಕಲ್ಲೇ ನೀನು.
ಹ್ಞೂ ಬೇಡ, ಎಲ್ಲ ತಿನ್ ತಿನ್ ತೇಗ್ಬಿಡು. ಏನು ಕೆಲಸ ಮಾಡಿ ಎಷ್ಟಪ್ಪ ಮಡಗಿದಿ? ಏನೊಂದು ಐದಾರು ಸಾವಿರ ರೂಪಾಯಿ ಇರ್ಬೋದೇನಪ್ಪ, ಅದಕ್ಕೆ ನಿನಗೆ ತಡ್ಕೊಳಕಾಯ್ತಲ್ಲ ಅಲ್ವಾ? ಎಷ್ಟೊತ್ತಿಗೆ ಎಲ್ಲ ತೀರ್ಸ್ಬಿಡೋಣ ಅಂತ ಅಂತೇಳಿ.
ಏ ನೂರು ರೂಪಾಯಿ ಖರ್ಚು ಮಾಡೋಕ್ಕೆ ಯಾಕಂಗಡಿ? ಆಯಿತು ನಾನೇ ಸಾಮಾನು ತಂದು ಕೊಡ್ತೀನಿ, ನಾಳೆಗೆ ಮಾಡು.
ಕಾಸು ಕಾಸಲ್ಲಿದ್ದ ನಾನು ಮಾತ್ರ ಕೊಡಕ್ಕಿಲ್ಲ.
ಅಯ್ಯೋ ನೀನು ಕೊಡ್ಬೇಡ ಕಣ ಮಾರಾಗಿತಿ, ನಾನೇ ಕೊಡ್ತೀನಿ, ನಾನೇ ತಗೊಬತ್ತೀನಿ. ಮಾಡ್ಕೊಡು ನಂಗೆ ವಡೆ ಪಾಯಸವ ಏನು ಕಡಲೆಬೇಳೆ, ಆಮೇಲೆ ಇನ್ನೇನು ಒಂದಚ್ಚು ಬೆಲ್ಲ ರವೆ.
ಕಾಲು ಕೆ ಜಿ ಬೇಡ, ಅರ್ಧ ಕೆ ಜಿನ ತಗೊಬಮ್ಮಂತೆ.
ಓಹೋ ನಾನು ತತ್ತೀನಿ ಅಂದರೆ ತಗೊಬಂತಿದ್ದಿ, ಆಯಿತು ಬಿಡು, ತಿನ್ನಂತೆ ಮಾಡು ತಿನ್ನದ.
ಅಯ್ಯೋ ನನ್ನ ಬಂಗಾರಿನೇ ಇಲ್ವಲ್ಲ, ಅವಳಿಲ್ದೆ ಹೆಂಗಪ್ಪ ತಿನ್ನೋದು? ಬಂಗಾರಿ ಬಂದಾಗ ಮಾಡ್ಕೊಳ್ಳೋದ ಬಿಡು, ಇಲ್ಲ ಅಂದ್ರೆ ಪಾಪ ಬೆಣ್ ಬಿಟ್ಬಿಟ್ಟು ನಾವಿಬ್ರೇ ವಡೆ ಪಾಯಸ ಮಾಡ್ಕೊ ತಿನ್ನದ. ನೀನು ಬಿಡಪ್ಪ, ನೀನು ತಿಂತಿದ್ದಿ. ನನ್ಗೆ ಹೊಟ್ಟೆ ಉರಿತದೆ, ನನ್ನ ಮಗಳು ಬಿಟ್ಬಿಟ್ಟು ತಿನ್ನಕ್ಕೆ. ಅವಳು ಬರ್ತಾಳೆ ನೆಕ್ಸ್ಟ್ ವಾರ, ಆಮೇಲೆ ಮಾಡ್ಕೊಳ್ಳೋದು ಬಿಡು. ಏನು ನಾಳಿಕೆ ಮಾಡಬೇಕು ಅಂತ ರೂಲ್ಸಾ?
ಹಂಗಲ್ಲ ಕಲೆ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಬಂಗಾರಿ ಬಂದಾಗ ಮಾಡ್ಕೊಳಕಾಯ್ತದೆ. ಈಗ ಒಂಚೂರು ಒಂದು ಕಾಲು ಕೆ ಜಿ ತತ್ತೀನಿ ಮಾಡ್ಕೊಡ್ಲೆ, ತಿನ್ನಂಗಾಗ್ಬಿಟ್ಟದೆ. ಮಳೆ ಬೇರೆ ಚಳಿಗೆ ಏನಾರು ತಿನ್ನಂಗಾಯ್ತದೆ. ನೀನೊಳೆ ಏನಿಂಗಾಡಿ ಬಂಗಾರಿ ಬಂದಾಗ ಬೇಕಾರೆ ಮಾಡೋಕ್ಕಾಯ್ತದೆ.
ಹ್ಞೂ ಆಯ್ತು ಬಿಡು, ಹಂಗಾರೆ ಕಾಲು ಕೆ ಜಿನೇ ಸಾಕು ತಗೋಬಾ. ಕಾಲು ಕೆ ಜಿ ಕಡಲೆಬೇಳೆ ತಕೋ, ಒಂದು ಲೀಟ್ರ್ ಸಂಪಿಯೂರ್ ಎಣ್ಣೆ ತಕೋ.
ಒಂದು ಲೀಟ್ರು ಬೇಕಾ?
ಹಾಂ ಬ್ಯಾಡ್ದು, ಮನೆಗೆ ಯಾವ್ದಕ್ಕೂ ಬೇಡವಾ ಎಣ್ಣೆ? ನಿನ್ನ ಮಡೆಗೆ ತಂದು ನೆಲ ಮಾಡ್ಬಿಟ್ಯಾ? ಒಂದು ಲೀಟ್ರ್ ತಗೋಬಾ ಮುಚ್ಕೊಂಡು. ಆಮೇಲೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಸಾಂಬಾರು ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲನೂ ತಗೋಬಾ. ಏನಿಲ್ಲ ಕಚ್ಚ ಸಾಮಾನು, ರವೆ, ಬೆಲ್ಲ, ಕರ್ಸಂಗೆ ಎಲ್ಲ ತಗೋಬಾ.
ಓ, ಎಲ್ಲನೂ ನನಗೆ ಹೇಳ್ತಿದ್ದಿ.
ವಾ ಮಾಡು ಮಾಡು ತಿನ್ಬೇಕು ಅಂತಿದ್ದಿ, ತಗೋಬಾ. ಎಲ್ಲ ಮಾಡ್ತೀನಿ, ಅಂದ್ರೆ ಏನಾರು ಮಾಡ್ಕೊ. ನನಗೆ ಸುಮ್ಮನೆ ಮಾಡು ಮಾಡು ಅಂತ ಹಿಂಸೆ ಕೊಡ್ಬೇಡ.
ಆಯಿತು ಬಿಡು, ತತ್ತೀನಂತೆ ಮಾಡುವೆ. ಬಂಗಾರಿಗೆ ಬರೋಕೆ ಹೇಳುವೆ ನಾಳಿಕೆಯ.
ಅಯ್ಯ ರಜಾ ಬೇಡವಾ ಕಾಲೇಜ್ಗೆ? ನೆಕ್ಸ್ಟ್ ವಾರ ರಜಾ ಅಂತೆ, ಅವಾಗ ಬರ್ತೀನಿ ಅಂದ್ಲು. ಶನಿವಾರ ಬಂದಿರೋ ಆಗದು ಬರ್ನಿಲ್ವಲ್ಲ, ಹೆಂಗ ಇವತ್ತು ರಜಾ ಇತ್ತು ಬಿಡು. ಅಯ್ಯೋ ನಾವೇನ ಹಬ್ಬ ಮಾಡ್ತಿದ್ವ, ಬರ್ಲಂತೆ ರಜಾ ಇದ್ದಾಗ. ಗೌರಿ ಗೌರಿ ಇದ್ಯಾವ ಒಳಗೆ? ಬಕ್ಕ ಇವನಿಗಂತಿಲ್ಲ. ಓ ಇಬ್ರು ಇಲ್ಲೇ ಇದ್ದೀರಲ್ಲ, ಒಳ್ಳೆ ಟೈಮ್ಗೆ ಬಂದೀನಿ ಬಿಡು. ಬಾ, ಏನ್ ಬಂದೆ ಕೂತ್ಕೋ. ಅದು ನಿನ್ ಕುಟಸಿ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ. ಕೆಲ್ಸಕ್ಕೆ ಹೋಗಿದ್ಯೇನೋ ಅಂತ ಅನ್ಕೊಂಡೆ, ಆದ್ರೂ ನೋಡೋದ ಅನ್ಬಿಟ್ಟು ಬಂದೆ. ಅಯ್ಯೋ ಯಾವ ಕೆಲಸವ ಯಾವ ಕೆಲಸ, ಈ ಪಾಟಿ ಹಿಂಗ್ ಜಿಡಿ ಮಳೆ ಹಿಡ್ಕೊಂಡ್ರೆ ಕೆಲಸ ಕೆಮ್ಮೆ ಮಾಡೋದು ಹೆಂಗೆ? ಕೆಲಸ ಕರಿತಲ್ಲ ಈಗ ಮಳೆ ಅಂದ್ಬಿಟ್ಟು. ಮಳೆ ಕಮ್ಮಿ ಆಗ್ಬೇಕು, ಹೋಗ್ಬೇಕು ಕೆಲ್ಸಕ್ಕೆ. ನಿನ್ ಜೊತೆ ಏನೋ ಮಾತಾಡ್ಬೇಕಿತ್ತು, ಅದಕ್ಕೆ ಹಂಗೆ ಬಂದೆ ಕಂತೆ. ವೀರಣ್ಣನೂ ಇಲ್ಲೇ ಅದಲ್ಲ, ಹೆಂಗೆ ಒಳ್ಳೇದಾಯ್ತು ಬಿಡು.
ಅದೇನು ಹೇಳಕ್ಕ?
ಅದೇ ಕಣಣ್ಣ, ನಮ್ಮ ಊರಲ್ಲಿ ಒಂದು ಗಂಡಿತ್ತು, ಮದುವೆ ಮಾಡೋಕ್ಕೆ ಹುಡುಗಿ ನೋಡ್ತಾರೆ. ಭಾರಿ ಒಳ್ಳೆ ಜನ ಮಾತ್ರ. ಹೊಲ ಗದ್ದೆ ತೋಟ ಎಲ್ಲ ಅದೇ. ಹುಡುಗಂಗೆ ಮದುವೆ ಮಾಡಕ್ಕೆ ಹುಡುಗಿ ನೋಡ್ತಾ ಇದಾರಂತೆ. ಅದಕ್ಕೆ ಅವತ್ತು ನಂಗೆ ಸಿಕ್ತಾಗ ನನ್ಗೆ ಹೇಳಿದ್ರು, ನಿಮ್ಮ ಊರಲ್ಲಿ ಯಾವ್ದಾರು ಒಂದು ಹುಡುಗಿದ್ರೆ ತೋರ್ಸವ ಅಂತ. ಅದಕ್ಕೆ ನಿಮ್ಮ ಬಂಗಾರ ಏನಾದ್ರು ಮದುವೆ ಮಾಡಿರೇನೋ ಅಂತ ಕೇಳಿದೆ.
ಏ ಇಲ್ಲ ಇಲ್ಲ ಇಲ್ಲ, ನಮ್ಮ ಬಂಗಾರಿನ ಈಗಲೇ ಮದುವೆ ಮಾಡೋಕ್ಕಿಲ್ಲ.
ಅದೇನು ಮಕ್ಕಳ್ದಂಗಿಲ್ಲ ಅಂದಿ, ಸುಮ್ ಕೂತ್ಕೋಸಿಯ. ಯಾವ್ರಕ್ಕ? ಅದೇ ಕಣ್ಗೌರಿ, ನಮ್ಮ ಊರೂರು ಕ್ಯಾನಗರ ಪಕ್ಕ ತಾಯಿ ಊರು. ಹ್ಞೂ ಹ್ಞೂ ನಿಮ್ಮೂರೆಯಾ? ಹ್ಞೂ ನಮ್ಮೂರೇ ಸ್ವಂತ ಊರು. ನಾನು ನೋಡಿಲ್ವಾ ಹುಡುಗ ಪಾಪ ಒಳ್ಳೆಯವನು, ಒಂದೇ ಒಂದು ಹ್ಯಾಬಿಟ್ ಇಲ್ಲ ಅವ್ನು ಕುಡಿಯೋದು ಬೀಡಿ ಸೇಯೋದು ಯಾವ ಹ್ಯಾಬಿಟು ಇಲ್ಲ ಕಣವ. ಬೇಕಾದಂಗೆ ದನ ಕರ ಆಡು ಎಮ್ಮೆ ಗದ್ದೆ ತೋಟ ಹೊಲ. ಆಮೇಲೆ ಎರಡು ಮನೆ ಅವೆ, ಒಂದು ಹಳೆ ಮನೆ ಮೊದಲು ಅಲ್ಲೇ ಇದ್ರು, ಈಗ ಹೊಲ್ತವು ಹೊಸ ಮನೆ ಹೊಸ ಮನೆ ಕಟ್ಕೊಂಡವ್ರೆ. ಇಬ್ರು ಗಂಡು ಮಕ್ಳು, ಹೆಣ್ಮಕ್ಳಿಲ್ಲ. ಒಬ್ಬ ಹಿರಿಯವನು ಮದುವೆ ಆಗವನೆ, ಇನ್ನೊಬ್ಬ ಕಿರಿಯವನು. ಅವನಿಗೆ ಈಗ ಕೇಳ್ತಿರೋದು. ಅದಕ್ಕೆ ನಿಮ್ಮ ಊರಲ್ಲಿ ಯಾವ್ದಾರು ಹೆಣ್ಣಿದ್ರೆ ತೋರ್ಸವ, ಬಡವ್ರ ಮನೆ ಆಗಿದ್ರು ಪರವಾಗಿಲ್ಲ, ಒಳ್ಳೆ ಹುಡುಗಿ ಆಗಿರ್ಬೇಕು ಅಂತ ಅಂತಿದ್ರು. ಪಾಪ ನೀನು ಅಷ್ಟು ಕಷ್ಟಪಟ್ಟಿದ್ದೀನಿ, ನಿನ್ನ ಮಗಳಾರು ಚೆನ್ನಾಗಿರ್ಲಿ, ಹೆಂಗೋ ಬಡವ್ರ ಮನೆ ಮಕ್ಕಳು ಚೆನ್ನಾಗಿ ಬದುಕ್ಲಿ, ಒಳ್ಳೆ ಮನೆ ಸೇರ್ಲಿ ಅಂದ್ಬಿಟ್ಟು ಕೇಳದ ಅಂತ ಬಂದೆ. ಏನು ಮಾಡಿ ಮದುವೆ ಮಾಡಿಯಾ ಬಂಗಾರಿಯ? ಮದುವೆ ಮಾಡ್ಬೋದು, ಏನಿಲ್ಲ, ಹೆಂಗೋ ಒಳ್ಳೆ ಸಂಬಂಧ ಅಂತೀಯಲ್ಲ, ಲಗ್ನ ಕೂಡ ಬಂದಾಗಲೇ ಮಾಡ್ಬೇಕಲ್ವಾ? ಮತ್ತೆ ನೀನು ಏನು ಯೋಚನೆ ಮಾಡಂಗಿಲ್ಲ, ಬೇಕಾದ್ರೆ ಏನು ನೋಡಿದ ತಕ್ಷಣ ಮದುವೆ ಆಗ್ಬಿಟ್ಟದ. ಅವರು ಬರಲಿ, ನೀವು ಹೋಗಿ ನೋಡಿ, ಇಷ್ಟ ಆದರೆ ಮಾಡೋದು, ಇಲ್ಲಾಂದ್ರೆ ಇಲ್ಲ ಅಲ್ವಾ? ಹ್ಞೂ ಹ್ಞೂ ಹೇಳ್ತೀನಿ ಸುಮ್ಮನಿರು.
ಏನು ಹೇಳಿ ಈಗಲೇ ಯಾಕೆ ಮದುವೆ? ಅವಳು ಓದ್ತೆ ಅಲ್ವಾ?
ಸುಮ್ ಕೂತ್ಕೊ ನೀನು, ನಿನ್ಗೆ ಗೊತ್ತಾಯ್ಕಿಲ್ಲ ನಿನ್ಗೆ. ಒಳ್ಳೆ ಸಂಬಂಧ ಬಂದಾಗ ಕಣ್ಮುಚ್ಕೊ ಕೂತ್ಕೊಂಡಂಗೆ ಸುಮ್ಮನೆ ಇದ್ದಾನೇನೋ ನೋಡದ ಇರಕ್ಕ. ಯಾವ ಯಾವಾಗ ಬಂದರಂತೆ ಗೊತ್ತಿಲ್ಲವ, ನಾನು ಅವ್ರಿಗೆ ಏನು ಹೇಳಿಲ್ಲ. ಹಿಂಗೆ ಹೇಳಿದ್ರು ನಾನು ಊರಿಗೆ ಹೋಗಿದ್ನಾಗ, ಅದೇ ಒಂದು ವಾರದಿಂದ ಹೋಗಿತ್ತಿಲ್ವ ಅವಾಗ ಹೇಳಿದ್ರು. ನಾನು ಯಾವ ಹೆಣ್ಮಕ್ಳಿದ್ದವು, ಒಂದು ಆಸ್ತಿ ಬದುಕಾಟೆ ಎಲ್ಲ ಅದೇ, ಪಾಪ ಬಡವ್ರು ಹೆಣ್ಣು ತೋರ್ಸ್ರೆ ಹೆಂಗೋ ಬದುಕತ್ತಾರೆ ಆಗಿರ್ಲಿ ಅಂತ ಅನ್ಕೊಂಡು ಯೋಚನೆ ಮಾಡಿದಾಗ, ಬಂಗಾರಿ ಅವಳೆಲ್ಲ ಹೆಂಗೋ ಪಾಪ ಪಾಪ ಅವ ಬಡವರು ಬಡವ್ರ ಮನೆ ಹೆಣ್ಣು ಒಳ್ಳೆ ಕಡೆಗೆ ಸೇರ್ಕೊಂಡ್ರೆ ಹೆಂಗೋ ಚೆನ್ನಾಗಿರ್ತಾಳೆ ಅಂದ್ಬಿಟ್ಟು ಹಂಗೆ ಕೇಳೋದ ಅಂತ ಬಂದೆ. ಅವ್ರಿಗಿನ್ನೂ ಏನೂ ಹೇಳಿಲ್ಲ, ನೀನು ಅಂದ್ರೆ ಅವ್ರಿಗೆ ಹೇಳ್ತೀನಿ, ಬೇಕಾದ್ರೆ ಬಂದು ನೋಡ್ತಾರೆ. ಹಂಗ ಸರಿ ಸರಿ ಆಯಿತು, ನೋಡೋದಿರು, ಆಮೇಲೆ ಬರ್ತೀನಿ ನಿಮ್ಮ ಮನೆ ತಕ್ಕೆ, ಯೋಚನೆ ಮಾಡ್ತೀನಿ. ಈಗಲೇ ಏನು ಹೇಳ್ಬೇಡ, ನಾನು ಬಂದು ನಿಂಗೆ ಹೇಳ್ತೀನಿ ಬರಬೇಕೋ ಬೇಡವೋ ಅಂತ. ಅವಾಗ ಬೇಕಾರೆ ಬಂದು ನೋಡ್ಕೋಗ್ಲಿ. ಅಯ್ಯೋ ನಮ್ಮ ಮನೆ ಬೇರೆ ಹಿಂಗದೆ. ಓ ಗೌರಿ, ನಿನ್ನ ತಲೆ ಕೆಡ್ಸ್ಕೊಬೇಡ, ಅವರೇ ನಿಮ್ಮ ಮನೇಲಿ ಬಂದಿರ್ಬೇಕಿತ್ತ. ಹೆಣ್ಣು ಮದುವೆ ಮಾಡ್ಕೊಂಡು ಹೋದ್ರೆ ಅವ್ರ ಮನೇಲಿ ತಾನೇ ಅವಳಿರೋದು. ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ನೋಡು, ಯೋಚನೆ ಮಾಡು. ನೀನು ಬೈರೆ ಇಬ್ರು ಕುತ್ಕೊಂಡು ಮಾತಾಡ್ಕೊಂಡು ಅದೇನು ಬಂದು ನನ್ಗೆ ಹೇಳು. ನೀನು ಅಂದ್ರೆ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಅವಾಗ ಬಂದು ನೋಡ್ಕೊಂಡು ಹೋಯ್ತಾರೆ. ಇನ್ನು ನೋಡಿದ್ಮೇಲಲ್ವಾ ಏನು ಆಗ್ಲೇಬೇಕು ಅಂದಾರ, ನೋಡಿದ ತಕ್ಷಣ ನೋಡೋದು. ಹೆಣ್ಣಿನ ಮನೆಗೆ ಗಂಡನ ಕಡೆ ಪರ್ದಾನೆ ಇದ್ದಾರಾ? ಆಯ್ತಾಯ್ತು ಬಿಡು, ಸಂಜೆ ಮೇಲೆ ಬರ್ತೀನಿ, ಅದಕ್ಕೂ ಹೇಳ್ತೀನಿ, ಸರಿಯಾ? ಹ್ಞೂ ಸರಿ ಆಯಿತು. ಅದಕ್ಕೆ ಹೆಂಗೆ ಬಂದಿದೆ ಯೋಚನೆ ಮಾಡಿ ನೋಡು. ನೀನು ಅಂದರೆ ನಿನ್ಗೆ ಹೇಳ್ತೀನಿ, ಇಲ್ಲ ನೀನು ಬೇಡ ಗಿಡ ಅಂದರೆ ಇವಳು ಸಾವಿತ್ರಿ ಮಗಳವಳೆಲ್ಲ ಅವಳನ್ನ ತೋರಿಸ್ತೀನಿ. ಬೇಡ ಬೇಡ ಬೇಡ, ತೋರಿಸ್ಬೇಡ. ಇರು ಹಸಿಯ, ಇವತ್ತು ಸಂಜೆಗೆ ಬಂದು ಮನೆ ತಕ ಹೇಳ್ತೀನಿ. ನಾನು ಬೇಡ ಅಂದರೆ ಬೇಕಾದ್ರೆ ತೋರಿಸುವೆ, ಈಗ ಸಡನ್ ಅವಳಿಗೆ ತೋರಿಸ್ಬೇಡ, ಸರಿಯಾ? ಹ್ಞೂ ಆಯಿತು ಬಿಡು, ನೀನು ಹೇಳಿದ್ಮೇಲೆ ನೋಡದ. ಅದಕ್ಕೆ ತಾನೇ ನಿನಗೆ ಫಸ್ಟ್ ಹೇಳಕ್ ಬಂದಿರೋದು ಒಳ್ಳೆ ಸಂಬಂಧ ಅಂತ. ಮೊದಲೆಲ್ಲ ಒಂಥರ ಆಡ್ತಿದ್ದೆ, ಈಗ ಹೊಸಿ ಚೆನ್ನಾಗಿದ್ದಿ, ಬದಲಾಗ್ಬಿಟ್ಟಿದ್ದಿ, ಒಳ್ಳೇದಾಗಲಿ ಅಂತ ಅಷ್ಟೇ. ಸರಿ ಸರಿ ಆಯಿತು. ಈ ಸಾವಿತ್ರಿ ಮಗಳಿಗೆ ತೋರಿಸ್ತೀನಿ ಅಂತ ಏನು ಹೇಳ್ಬೇಡ. ಇಲ್ಲ ಕನ್ಬಿಡು, ನಿನ್ನದೇನು ನೋಡ್ಬಿಟ್ಟು ಹೇಳು. ಹ್ಞೂ ಸರಿ ಆಯಿತು ಬಿಡು, ಸಂದಿಕೆ ಹೇಳ್ತೀನಿ ಬಿಡು. ಸರಿ ಮತ್ತೆ ಬರೋಣ? ಹ್ಞೂ ಹ್ಞೂ ಆಯ್ತಾಯ್ತು, ಬರ್ತೀನಿ ಬಿಡು ಸಂದಿಕೆ. ಹ್ಞೂ ನೀನೇ ಬಂದು ಹೇಳು. ಹಾಂ ಸರಿ ಸರಿ.
ಏಯ್ ಅದಕ್ಕೆ ಇಲ್ಲ ಅನ್ಬೇಕು ತಾನೇ, ಬಂಗಾರಿನ ಈಗಲೇ ಮದುವೆ ಮಾಡಿಯಾ ನೀನು?
ಯಾಕೆ ಮಾಡಿದ್ರೇನು?
ಅಲ್ಲ ಕಲೆ, ನೀನು ಓದ್ತೆ ಅಲ್ವಾ?
ಓದ್ತಿದ್ರೆ ಮದುವೆ ಬೇಡ ಅಂದಿದ್ರ ಓದಿಸ್ಕೊತಾರ ಬಿಡು. ಒಳ್ಳೆ ಸಂಬಂಧವಂತೆ, ನೋಡದ ಫಸ್ಟ್ ನಾವು ಹೋಗಿ ನೋಡದ. ನೋಡಕ್ಕೇನು ಕಷ್ಟ ಆದ್ರೆ ನಮ್ಗೆ ಇಷ್ಟ ಆದ್ರೆ ಮಾಡೋದಿಲ್ಲ ಅಂದ್ರೆ ಇಲ್ಲ ಅನ್ನೋದಪ್ಪ. ಒಳ್ಳೆ ಸಂಬಂಧ, ಹೊಲ ಗದ್ದೆ ತೋಟ ಆಡು ಕುರಿ ಎರಡು ಮನೆ, ಇದ್ರೊಳ ಅಷ್ಟೇ ಅಂತ ಗಂಡ್ಮಕ್ಳು ಹೆಣ್ಮಕ್ಳು ಇಲ್ವಂತೆ, ಇವನೇ ಕಿರಿಯೋನಂತೆ. ಇಂಥ ಒಳ್ಳೆ ಸಂಬಂಧ ಬಿಡಕ್ಕದ? ನೋಡೋದ್ ಬಿಡು. ನೋಡಕ್ಕೇನು ಕಷ್ಟ, ಸಡನ್ ಆಗಿ ಇಲ್ಲ ಅನ್ನಕ್ಕದ. ಅವ್ರು ಬಂದು ನೋಡ್ಕೋಗ್ಲಿ. ನನ್ನ ಮಗಳು ಹೆಂಗಿದಾಳು, ರಾಜ್ಕುಮಾರ್ ಇದ್ದಂಗೆ ಅವಳೆ. ವರದಕ್ಷಿಣೆ ಕೊಟ್ಕೊಂಡು ಮದುವೆ ಮಾಡ್ಕೋಗ್ಬೇಕು. ಅಷ್ಟು ಚೆನ್ನಾಗಳೆ, ಕೈ ತೊಳೆದು ಮುಟ್ಟಂಗಳ ನನ್ನ ಮಗಳು. ಒಳ್ಳೆ ಸಂಬಂಧ ಬಂದಾಗ ಬೇಡ ಅನ್ನಕ್ಕದ?
ಹಂಗಲ್ಲ ಕಲೆ, ಈಗಲೇ ಯಾಕೆ ಅಂತ.
ಈಗಲೇ ಯಾಕೆಂದ್ರೆ ನೀನು ಸ್ಕೂಲ್ಗೆ ಹೋಗ್ತಿದ್ದಳ, ಸ್ಕೂಲ್ಗೆ ಹೋಗ ಮಾಡಿದ್ರೆ ಅವಂತರ ಸಾಲ್ದ. ಇನ್ನು ಏನಾರು ಮಾಡಕ್ ಮುಂಚೆ ಮರ್ಯಾದೆಯಾಗಿ ಒಳ್ಳೆ ಸಂಬಂಧ ಬಂದ್ಮೇಲೆ ಮದುವೆ ಮಾಡಿ ಕಳಿಸ್ಬೇಕಂತ ಸುಮ್ಮನಿರು. ಹಂಗೋ ಯಾವ್ದೋ ಗೊತ್ತಿಲ್ಲದಿರೋ ಊರು ಅಲ್ಲಾರನ್ನೋ ಪ್ರೀಸ್ಕೊಂಡು ಯಾರನ್ನೋ ಕಟ್ಕೊಂಡು ಹಂಗೆಲ್ಲ ಆಗಿರೋದು ಗೊತ್ತಿಲ್ವ, ಹೆಂಗೋ ಇವರಲ್ಲಿ ಯಾರಿಗೂ ಗೊತ್ತಿಲ್ಲ. ಅವಳು ತಿರ್ಗಾ ಲವ್ ಪವು ಅಂತ ಮಾಡೋಷ್ಟ್ರೊಳಗೆ ನಾವೇ ಮರ್ಯಾದಿನ ಮದುವೆ ಮಾಡಿ ಕಳಿಸ್ಬಿಡ್ಬೇಕು. ಒಳ್ಳೆ ಕಡೆ ಅಂತ ಬೇರೆ ಅಂತಾಳೆ, ನೋಡ ಸುಮ್ಮನಿರು, ನಿನಗೆ ಗೊತ್ತಾಯ್ಕಿಲ್ಲ. ಇಲ್ಲಿ ಬಿಡು, ಬಂದು ನೋಡ್ಕೊ ಹೋಗ್ಬಿಡ್ಲಿ. ನಾವು ಹೋಗಿ ನೋಡೋದು ಅವ್ರ ಮನೆ ಆ ಕಡೆ ಹೆಂಗೆ, ಮನೆ ಹೆಂಗೆ, ಎಷ್ಟು ಆಸ್ತಿ ಬದ್ ಕಡೆ ಇದ್ದದು ಎಲ್ಲಾನು ನೋಡ್ದಾನೆ ಮಾಡ್ಬಿಟ್ಟನ ನಾನು. ಬರ್ಲಿ ಬಿಡು, ಅದಕ್ಕೆ ನಿನ್ಗೆ ಹೇಳೋದು ಅನ್ಬಿಟ್ಟು ಅವಳಿದ್ರಿಗೆ ಹೇಳಿಲ್ಲ, ಸಂದೀಪ್ ಹೋಗಿ ಅವಳಿಗೆ ಹೇಳ್ತೀನಿ ಬರೀ ಕೇಳು ಅಂತ, ಸರಿಯಾ?
ಬಂಗಾರಿ ಒಪ್ಪಳ?
ಒಪ್ಪದೆ ಇನ್ನೇನು ಮಾಡಳು, ಸುಮ್ ಕೂತ್ಕೋ, ಅವಳು ಹೇಳ್ದಂಗೆ ಕೇಳಕ್ಕದ ಮಾಡ್ಕೊಂಡಿಲ್ವಾ? ಹೋಗಿ ಹೇಳ್ತೀನಿ ಆಮೇಲೆ ಅವಳಿಗೆ.
ನಮಗೆ ಮದುವೆ ಮಾಡೋಕ್ಕೆ ಏನು ಕಾಸು ಮಡಿಕ ಕೂತಿದ್ಯವ?
ಅಯ್ಯೋ ಅವ್ರು ಅಷ್ಟೆಲ್ಲ ಅದೇ ಅಂತಾರೆ, ಅವರೇ ಕೊಡ್ತಾರೆ ಮದುವೆಗೆ. ಅದು ಹಿಂಗೆ ನಮ್ಮ ಪರಿಸ್ಥಿತಿ ಹಿಂಗದೆ ನಮಗೆ ಹಂಗೆ ಹಿಂಗೆ ಅಂತ ಅಷ್ಟೆಲ್ಲ ಮಡಗಿರೋರು ಅವರೇ ಮದುವೆ ಮಾಡ್ಕೊಳಕಿಲ್ಲ ಅಂದಾರ. ಈಗಿನ ಕಾಲದಲ್ಲಿ ಎಣ್ಣೆ ಸಿಗೋದೇ ಕಷ್ಟ, ಆರ್ಸ್ಕೊ ಹೋಯ್ತರ್ಕೊಂಡು ಸುಮ್ಮನಿರು, ಅವರೆಲ್ಲ ಮಾಡ್ಕೊಂಡು. ನಂಗೆ ಗೊತ್ತಾಯ್ಕಿಲ್ಲ ನಿನಗೆ.
ಆಯಿತು ಬಿಡು, ನೋಡೋಕ್ಕಾಯ್ತದೆ. ಹೇಳು ಮಂತೆ ಬರಲಿ, ಬಂಗಾರಿನೂ ಕರ್ಸು, ನೋಡ್ಕೊ ಹೋಗ್ಲಿ.
ಹ್ಞೂ ಬಂಗಾರಿನೂ ಕರ್ಸ್ಬಿಟ್ಟು ಅವ್ರಿಗೂ ಬರೋಕೆ ಹೇಳ್ತೀನಿ, ಬರಲಿ ಅಲ್ವಾ?
ಹ್ಞೂ ಸರಿ ಸರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.